ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರರ R R B N T P C ಪದವಿ ಮಟ್ಟದ ಪರೀಕ್ಷೆಗೆ ತಯಾರಿ ನಡೆಸೋದು ಹೇಗೆ? ಭಾರತೀಯ ರೈಲ್ವೆನಲ್ಲಿ ಒಂದು ಉತ್ತಮ ಕೆರಿಯರ್ ಶುರು ಮಾಡಬೇಕು ಅನ್ನೋ ಆಸೆ ಇದ್ರೆ ಅದಕ್ಕೆ ಬೇಕಾದ ಪ್ರತಿಯೊಂದು ಮಾಹಿತಿಯನ್ನ ನಾವು ಈಗ ವಿವರವಾಗಿ ನೋಡೋಣ. ಬನ್ನಿ, ಶುರು ಮಾಡೋಣ. ಭಾರತೀಯ ರೈಲ್ವೆಯಲ್ಲಿ ಒಂದು ಒಳ್ಳೆ ಸೆಕ್ಯೂರ್ ಆದ ಕೆರಿಯರ್ ಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಿದ್ರೆ ಇದು ಸರಿಯಾದ ಸಮಯ. ಯಾಕಂದ್ರೆ ರೈಲ್ವೆ ನೇಮಕಾತಿ ಮಂಡಳಿ ಅಂದ್ರೆ ಆರ್ಆರ್ಬಿ ಒಂದು ದೊಡ್ಡ ನೇಮಕಾತಿಗೆ ಸಿದ್ಧವಾಗಿದೆ. ಹೌದು, ನೀವ್ ನೋಡ್ತಿರೋ ಹಾಗೆ ಪದವಿ ಪಡೆದವರಿಗಾಗಿ ಬರೋಬ್ಬರಿ ಐದು ಸಾವಿರದ ಎಂಟುನೂರ ಹತ್ತು ಅಂದ್ರೆ five thousand eight hundred and ten ವೇಕೆನ್ಸಿಗಳಿವೆ. ಇದು ನಿಜವಾಗ್ಲೂ ಒಂದು ಗೋಲ್ಡನ್ ಆಪರ್ಚುನಿಟಿ. ಸ್ವಲ್ಪ ಸರಿಯಾಗಿ ತಯಾರಿ ಮಾಡ್ಕೊಂಡ್ರೆ ಇದ್ರಲ್ಲಿ ಒಂದು ಪೋಸ್ಟ್ ಪಕ್ಕಾ ನಿಮ್ದಾಗತ್ತೆ. ಹಾಗಾದ್ರೆ ಈ ಜಾಬ್ಸ್ ಯಾಕೆಷ್ಟೊಂದು ಸ್ಪೆಷಲ್? ಯಾಕೆಷ್ಟೊಂದು ಜನ ಇದನ್ನಾಗಿ ಕಾಯ್ತಾ ಇರ್ತಾರೆ? ಬನ್ನಿ, ಮೊದಲು ಈ ಹುದ್ದೆಗಳು, ಸಂಬಳ ಮತ್ತೆ ಸಿಗೋ ಬೇರೆ ಸೌಲಭ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಸಂಬಳದ ವಿಷಯಕ್ಕೆ ಬರೋಣ. ನೋಡಿ, ಸ್ಟೇಷನ್ ಮಾಸ್ಟರ್ ತರಹದ ಪೋಸ್ಟ್ಗಳಿಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ತಿಂಗಳಿಗೆ ಮೂವತ್ತೈದು ಸಾವಿರದ ನಾನೂರು ರೂಪಾಯಿ. ಅಷ್ಟೇ ಅಲ್ಲ, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಪೋಸ್ಟಿಗೆ ಕೂಡ ಇಪ್ಪತ್ತೊಂಬತ್ತು ಸಾವಿರದ ಎರಡ್ನೂರು ರೂಪಾಯಿಂದ ಶುರುವಾಗತ್ತೆ. ಇದಿನ್ನೂ ಜಸ್ಟ್ ಸ್ಟಾರ್ಟಿಂಗ್ ಸ್ಯಾಲ್ರಿ ಅಷ್ಟೇ. ಸ್ಯಾಲರಿ ಒಂದೇ ಅಲ್ಲ, ಅದ್ರ ಜೊತೆ ಬೇರೆ ತುಂಬಾನೇ ಬೆನಿಫಿಟ್ ಸಿಗತ್ತೆ. ಉದಾಹರಣೆಗೆ ಡಿಎ ಅಂದ್ರೆ ಡಿಯರ್ನೆಸ್ ಅಲೌವನ್ಸ್, ಎಚ್ಆರ್ಎ ಅಂದ್ರೆ ಮನೆ ಬಾಡಿಗೆಗೆ ದುಡ್ಡು, ಮತ್ತೆ ಟ್ರಾವೆಲ್ ಅಲೌನ್ಸ್ ಕೂಡ ಇರುತ್ತೆ. ಅಷ್ಟೇನಾ? ಖಂಡಿತ ಇಲ್ಲ. ರಿಟೈರ್ ಆದ್ಮೇಲೆ ಪೆನ್ಷನ್ ಇದೆ, ಮೆಡಿಕಲ್ ಖರ್ಚು ವಾಪಸ್ ಬರುತ್ತೆ, ಮಕ್ಕಳ ಎಜುಕೇಷನ್ಗೂ ಸಹಾಯ ಸಿಗತ್ತೆ. ಒಟ್ನಲ್ಲಿ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಾನೆ ಹೇಳಬಹುದು. ಸರಿ, ಈ ಹುದ್ದೆಗಳನ್ನ ಪಡ್ಕೋಬೇಕು ಅಂದ್ರೆ ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಲ್ವಾ? ಬನ್ನಿ, ಮುಂದಿನ ಹಂತದಲ್ಲಿ ಈ ಆಯ್ಕೆ ಪ್ರಕ್ರಿಯೆಯಲ್ಲಿರೋ ಐದು ಸ್ಟೇಜ್ಗಳ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ನೋಡಿ, ಈ ಸೆಲೆಕ್ಷನ್ ಪ್ರೋಸೆಸ್ಸಲ್ಲಿ ಒಟ್ಟು ಐದು ಹಂತಗಳಿವೆ. ಮೊದಲನೇದು ಸಿಬಿಟಿ ಒನ್, ಅಂದ್ರೆ first stage computer based test. ಇದರಲ್ಲಿ ಪಾಸ್ ಆದ್ರೆ ನೆಕ್ಸ್ಟ್ ಸಿಬಿಟಿ ಟೂ. ಅದಾದ್ಮೇಲೆ ಪೋಸ್ಟ್ಗೆ ತಕ್ಕ ಹಾಗೆ ಒಂದು ಸ್ಕಿಲ್ ಟೆಸ್ಟ್ ಇರುತ್ತೆ, ಅಂದ್ರೆ ಟೈಪಿಂಗ್ ಟೆಸ್ಟ್ ಇರ್ಬೋದು ಅಥವಾ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ಬೋದು. ಕೊನೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್. ಇವಿಷ್ಟು ಕ್ಲಿಯರ್ ಆದ್ರೆ ಜಾಬ್ ನಿಮ್ ಕೈಲಿ. ಸರಿ, ಹಾಗಿದ್ರೆ ಈಗ ಫೋಕಸ್ ಮಾಡೋಣ ಮೊದಲನೇ ಹಂತ ಅಂದ್ರೆ ಸಿಬಿಟಿ ಒನ್ ಮೇಲೆ. ಯಾಕಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಪ್ರಿಪರೇಷನ್ಗೆ ಮೊದಲೇ ಹೆಜ್ಜೆ ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್ ತಿಳ್ಕೊಳ್ಳೋದು. ಇಲ್ಲಿ ಸ್ಕ್ರೀನ್ ಮೇಲಿರೋದು ಅಫಿಷಿಯಲ್ ಎಕ್ಸಾಮ್ ಪ್ಯಾಟರ್ನ್. ಈ ಚಾರ್ಟ್ ನೋಡಿ, ಒಟ್ಟು ನೂರು ಪ್ರಶ್ನೆಗಳು. ಅದರಲ್ಲಿ ಜನರಲ್ ಅವೇರ್ನೆಸ್ಸಿಂದಾನೇ ನಲವತ್ತು ಪ್ರಶ್ನೆಗಳು ಬರುತ್ತೆ. ಅಂದ್ರೆ ಅತಿ ಹೆಚ್ಚು ಮ್ಯಾಥಮ್ಯಾಟಿಕ್ಸಿಂದ ಮೂವತ್ತು ಮತ್ತೆ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗಿಂದ ಮೂವತ್ತು ಪ್ರಶ್ನೆಗಳು. ಸೊ ಇದ್ರಿಂದ ಏನ್ ಗೊತ್ತಾಗುತ್ತೆ? ಜನರಲ್ ಅವೇರ್ನೆಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಆಗುತ್ತೆ.
ಆದ್ರೆ ಇಲ್ಲೊಂದು ಬಹಳ ಮುಖ್ಯವಾದ ವಿಷಯ ಇದೆ, ಅದನ್ನ ಮರಿಬಾರ್ದು. ಅದು ನೆಗೆಟಿವ್ ಮಾರ್ಕಿಂಗ್. ಪ್ರತಿಯೊಂದು ತಪ್ಪುತ್ತರಕ್ಕೂ ಒನ್ ಥರ್ಡ್ ಅಂದ್ರೆ ಒನ್ ಥರ್ಡ್ ಮಾರ್ಕ್ ಕಟ್ಟಾಗುತ್ತೆ. ಅಂದ್ರೆ ಸ್ಪೀಡ್ ಮಾತ್ರ ಮುಖ್ಯ ಅಲ್ಲ, ಆಕ್ಯುರಸಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಗೊತ್ತಿಲ್ಲದೆ ಇರೋ ಪ್ರಶ್ನೆಗಳಿಗೆ ಸುಮ್ನೆ ಆನ್ಸರ್ ಮಾಡೋಕ್ ಹೋಗ್ಬಾರ್ದು. ಹಾಗಾದ್ರೆ ಎಕ್ಸಾಮ್ ಪ್ಯಾಟರ್ನ್ ಗೊತ್ತಾಯ್ತು. ಇನ್ನು ಸಿಲೆಬಸ್ ಬಗ್ಗೆ ನೋಡೋಣ. ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಯಾವ್ಯಾವ ಟಾಪಿಕ್ಸ್ ಮೇಲೆ ಹೆಚ್ಚು ಗಮನ ಕೊಡಬೇಕು ಅಂತ ತಿಳ್ಕೊಳ್ಳೋಣ. ಮ್ಯಾಥ್ಸಲ್ಲಿ ನಂಬರ್ ಸಿಸ್ಟಮ್, ಪರ್ಸೆಂಟೇಜ್ ಈ ತರಹದ ಬೇಸಿಕ್ ಕಾನ್ಸೆಪ್ಟ್ಸನ್ನ ಮೊದಲು ಸ್ಟ್ರಾಂಗ್ ಮಾಡ್ಕೋಬೇಕು. ಟೈಮ್, ಸ್ಪೀಡ್, ಡಿಸ್ಟೆನ್ಸ್ ಮತ್ತೆ ಸಿಂಪಲ್ ಅಂಡ್ ಕಾಂಪೌಂಡ್ ಇಂಟ್ರೆಸ್ಟ್ ತರಹದ ಟಾಪಿಕ್ಸಿಂದ ಹೆಚ್ಚು ಮಾರ್ಕ್ಸ್ ಬರುತ್ತೆ. ಇದರ ಜೊತೆಗೆ profit and loss, geometry, trigonometry ಕೂಡ ಇಂಪಾರ್ಟೆಂಟ್. ಇನ್ನು ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್. ಇಲ್ಲಿ ಲಾಜಿಕಲ್ ಥಿಂಕಿಂಗ್ ಚೆಕ್ ಮಾಡ್ತಾರೆ. ಅನಾಲಜೀಸ್, ಕೋಡಿಂಗ್, ಡಿಕೋಡಿಂಗ್, ಸಿಲಾಜಿಸಮ್ ಈ ತರಹದ ಟಾಪಿಕ್ಸ್ನಲ್ಲಿರೋ ಪ್ಯಾಟರ್ನ್ಸ್ ಗುರುತಿಸೋದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. When diagrams, data sufficiency ಕೂಡ ಅಷ್ಟೇ ಇಂಪಾರ್ಟೆಂಟ್. ಜನರಲ್ ಅವೇರ್ನೆಸ್ ಇದು ನಿಜಕ್ಕೂ ಒಂದು ದೊಡ್ಡ ಸಾಗರ ಇದ್ದಾಗೆ. ಇದರಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂದ್ರೆ ಪ್ರತಿದಿನ ನ್ಯೂಸ್ ಪೇಪರ್ ಓದ್ಬೇಕು, ಕರೆಂಟ್ ಅಫೇರ್ಸ್ ಅಪ್ಡೇಟ್ ಮಾಡ್ಕೋಬೇಕು. ಇದರ ಜೊತೆ ನಮ್ಮ ದೇಶದ ಇತಿಹಾಸ, ಸಂವಿಧಾನ, ಎಕಾನಮಿ, ಕಲೆ ಮತ್ತು ಸಂಸ್ಕೃತಿ ಈ ಎಲ್ಲದರ ಬಗ್ಗೆನೂ ತಿಳ್ಕೊಂಡಿರ್ಬೇಕು. ಹಾಗೇನೇ ಟೆಂತ್ ಸ್ಟ್ಯಾಂಡರ್ಡ್ವರೆಗಿನ ಜನರಲ್ ಸೈನ್ಸ್ ಕೂಡ ಓದ್ಕೋಬೇಕು. ಸರಿ, ಈಗ ಫೈನಲ್ ಸ್ಟೇಜ್, ಕೊನೆಯ ಹಂತದ ತಯಾರಿ ಹೇಗಿರ್ಬೇಕು, ಇಂಪಾರ್ಟೆಂಟ್ ಡೇಟ್ಸ್ ಯಾವುದು, ಈಗ ತಕ್ಷಣ ಏನ್ ಮಾಡ್ಬೇಕು, ಬನ್ನಿ ನೋಡೋಣ. ಈ ಡೇಟ್ಸನ್ನ ನೋಟ್ ಮಾಡ್ಕೊಳ್ಳಿ. ಎಕ್ಸಾಮ್ಸ್ ಮಾರ್ಚ್ ಹದಿನಾರನೇ ತಾರೀಕಿಂದ ಶುರುವಾಗಿ ಮಾರ್ಚ್ ಇಪ್ಪತ್ತೇಳರವರೆಗೆ ನಡೆಯುತ್ತೆ. ಪರೀಕ್ಷೆಗೆ ಹತ್ತು ದಿನ ಮುಂಚೆ ನಿಮ್ಮ ಎಕ್ಸಾಮ್ ಸಿಟಿ ಮತ್ತೆ ಡೇಟ್ ಯಾವುದು ಅಂತ ತಿಳಿಯೋಕೆ ಲಿಂಕ್ ಆಕ್ಟಿವೇಟ್ ಆಗುತ್ತೆ. ಇನ್ನು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಎಕ್ಸಾಮ್ಗೆ ನಾಲ್ಕೇ ದಿನ ಮುಂಚೆ ಅವಕಾಶ ಸಿಗುತ್ತೆ. ಸೊ ಲಾಸ್ಟ್ ಮಿನಿಟ್ವರೆಗೂ ಕಾಯೋದು ಬೇಡ. ಹಾಗಾದ್ರೆ ನಮ್ಮ ಆಕ್ಷನ್ ಪ್ಲಾನ್ ಹೇಗಿರ್ಬೇಕು? ಸಿಂಪಲ್. ಒಂದು, ಕಲಿತಿರೋ ಕಾನ್ಸೆಪ್ಟ್ಸ್ ಎಲ್ಲವನ್ನೂ ಚೆನ್ನಾಗಿ ರಿವೈಸ್ ಮಾಡಿ. ಎರಡು, ಟೈಮ್ ಮ್ಯಾನೇಜ್ಮೆಂಟ್ ಕಲಿಯೋಕೆ ಡೈಲಿ ಮಾಕ್ ಟೆಸ್ಟ್ಸ್ ಪ್ರಾಕ್ಟೀಸ್ ಮಾಡಿ. ಮೂರು, ನಿಮ್ಮ ಒರಿಜಿನಲ್ ಆಧಾರ್ ಕಾರ್ಡ್ ಮತ್ತೆ ಫೋಟೋ ಐಡಿ ಕಾರ್ಡನ್ನ ರೆಡಿಯಾಗಿ ಇಟ್ಕೊಳ್ಳಿ. ಕೊನೆಯದಾಗಿ, ಅಡ್ಮಿಟ್ ಕಾರ್ಡ್ ಬಂದ ತಕ್ಷಣ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಷ್ಟೇ. ರೈಲ್ವೆಯಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋಕೆ ಇದು ಸರಿಯಾದ ಸಮಯ. ನೀವು ರೆಡಿನಾ? ಒಳ್ಳೆ ಪ್ಲಾನಿಂಗ್ ಮತ್ತೆ ಕಷ್ಟಪಟ್ಟು ಓದಿದ್ರೆ ಯಶಸ್ಸು ಖಂಡಿತ ನಿಮ್ದಾಗತ್ತೆ. All the best!